ನಮಸ್ತೆ ವೀಕ್ಷಕರೇ, ನ್ಯೂಸ್ ಟ್ವೆಂಟಿ ತ್ರೀಗೆ ಸ್ವಾಗತ. ಕೋಗಿಲೇರು ವ್ಯವಸಾಯ ಸೇವಾ ಸಹಕಾರ ಸಂಘ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಸಂಘ ಹಮ್ಮಿಕೊಂಡಿದ್ದರು. ಸಂಘದ ಆವರಣದಲ್ಲಿ ಏರ್ಪಡಿಸಿದ್ದರು. ವಿ ಎಸ್ ಎಸ್ ಎನ್ ಸಂಘದ ಅಧ್ಯಕ್ಷರಾದ ವಿ ಕೃಷ್ಣಪ್ಪ ನೇತೃತ್ವದಲ್ಲಿ ವಾರ್ಷಿಕ ವರದಿಯನ್ನು ಕಾರ್ಯದರ್ಶಿ ಶ್ರೀ ನರಸಿಂಹಯ್ಯನವರು ಮಂಡಿಸಿದರು. ಈ ಸಭೆಗೆ ಕಾರ್ಯಕಾರಿ ಮಂಡಳಿ ಸದಸ್ಯರು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಓರ್ವ ನಿರ್ದೇಶಕರಾದ ದಿವಂಗತ ಶ್ರೀ ಎ ಎಂ ಚಂದ್ರಶೇಖರ್ ನಿಧನಕ್ಕೆ ಒಂದು ನಿಮಿಷ ಮೌನ ಕೂಡ ಆ, ಪಾಟಿಸಿದರು. ಈ ಸಭೆಗೆ ಅಧ್ಯಕ್ಷರು ಸೇರಿದಂತೆ ಬ್ಯಾಂಕಿನ ಷೇರುದಾರರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಡಿ ಕೃಷ್ಣಪ್ಪನವರ ಅಧ್ಯಕ್ಷತೆಯಲ್ಲಿ ಎಲ್ಲ ನಿರ್ದೇಶಕರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು. ವಿಶೇಷವಾಗಿ ಷೇರುದಾರರಿಗೆಲ್ಲರಿಗೂ ಮತ್ತು ನಮ್ಮ ಕೋಗಿಲೇರು ವ್ಯವಸಾಯ ಸೇವಾ ಸಹಕಾರ ಎಲ್ಲ ಸದಸ್ಯರಿಗೂ, ಎಲ್ಲ ಇಲ್ಲಿ ಈ ಸಹಕಾರ ಸಂಘಕ್ಕೆ ಸೇರಿರುವ ಎಲ್ಲ ಹಳ್ಳಿಯ ಸದಸ್ಯರಿಗೂ ಸರ್ವ ಸದಸ್ಯರ ಸಭೆಯ ಮುಖಾಂತರ ಅಭಿನಂದನೆಗಳು. ಇದೇ ರೀತಿ ಸಹಕಾರ ಸಂಘಗಳಲ್ಲಿ ಹೆಚ್ಚಿನ ಹಣ ಸಹಕಾರ ಸಂಘಗಳಿಗೆ ನೀಡುತ್ತಿದ್ದು, ನಾವು ಟೈಮ್ಗೆ ಸರಿಯಾಗಿ ಹಣವನ್ನು ಕಟ್ಟದೇ ಇದ್ದಲ್ಲಿ ಯಾವುದೇ ಸರ್ಕಾರದಿಂದ ಒಂದು ಹಣ ಕೂಡ ಬರುವುದಿಲ್ಲ. ಆ ಕೋಲಾರ ಜಿಲ್ಲೆ ಸ Kolar D C C bank ನಿಂತೋಗಿರೋದ್ರಿಂದ ಯಾವುದೇ ಒಂದೇ ಒಂದು ರೂಪಾಯಿ ಹಣ ಕೂಡ ಸೊಸೈಟಿಯನ್ನು ನೀಡ ನೀಡಲು ಬರುವುದಿಲ್ಲ. ಇವರು ಅಧ್ಯಕ್ಷರು ಡೈರೆಕ್ಟರ್ ಕೊಟ್ಟಿಲ್ಲ ಅಂತ ಇವ್ರು ಹೇಳ್ತಾರೆ ಅಷ್ಟೇ, ಕೊಡೋಕೆ ಬರೋದಿಲ್ಲ ಅವರು. ಅಲ್ಲಿ ಅವ್ರು ಕೊಟ್ಟರೆ ಇವ್ರು ಕೊಡೋಕೆ ಬರುತ್ತೆ. ರನ್ನಿಂಗಲ್ಲಿ ಯಾವುದೂ ಇಲ್ಲ ಇಲ್ಲಿ. ಎಲ್ಲ ಕೆಲವು ಡ್ಯೂ ಆದಾಗ ಅಲ್ಲಿ ಡ್ಯೂ ಆಗುತ್ತೆ. ಅವ್ರು ನಬಾರ್ಡ್, ಇವರು ಡಿ ಸಿ ಸಿ ಬ್ಯಾಂಕ್ ಅವ್ರದ್ದೆಲ್ಲ ದುಡ್ಡದು ಸೆಂಟ್ರಲ್ ಗೌರ್ಮೆಂಟು ನಬಾರ್ಡಲ್ಲಿ ತಂದಿರ್ತಾರೆ ಅಲ್ಲಿ ಸಾಲ. ಆ ಸಾಲ ಅಪ್ ಟು ಡೇಟ್ ಅವ್ರು ಕಟ್ಟಿದ್ರೆ ಅವ್ರು ಅಲ್ಲಿ ಕೊಡೋದು, ಅವ್ರು ಇಲ್ಲಿ ಕೊಡೋದು, ಅವ್ರು ಇಲ್ಲಿ ತಂದು ಕೊಡೋದು. ಇಲ್ಲಿ ನರಸಿಂಹಪ್ಪನ ಸ್ವಲ್ಪ ನಾನು ವಿಶೇಷವಾಗಿ ಹೇಳ್ಬೇಕು ಅಂದರೆ, ಎಲ್ಲ ಹಳ್ಳಿ ಎಲ್ಲ ಹಳ್ಳಿಯವರಿಗೆ ಆ ಸಂಘಗಳಿಗಂತೂ ಎಷ್ಟು ಜನ ಕೊಟ್ಟಿದ್ದಾರೆ ಅಂದರೆ ಐವತ್ತು ಸಾವಿರ ರೂಪಾಯಿ ಇಷ್ಟು ಏನೋ ಮಕ್ಕಳಿಗೆ ಏನಕ್ಕೋ ಅದಕ್ಕೋ ಇದಕ್ಕೋ ಸಿಮೆನ್ಸ್ಗಳು ತಗೊಂಡು ಒಳ್ಳೆ ಕೆಲಸ ಮಾಡಿದ್ದಾರೆ.
ಸಾಲ ತಗೋಬೇಕಂದ್ರೆ ಎಲ್ಲಾದರೂ ಒಂದು ಒಂದು ಸಾಹುಕಾರ ಹತ್ರ ತಗೊಂಡ್ರೆ ಇಂಟ್ರೆಸ್ಟ್ ಕಟ್ಟಬೇಕು. ಮತ್ತು ಈ ಬ್ಯಾಂಕಲ್ಲಿ, ಮಳ್ಳಾಯಿಕಲ್ಲಿ ಬ್ಯಾಂಕ್ ಆಗಿರ್ಬೋದು, ತಿಮ್ರಾವತಲ್ಲಿ ಬ್ಯಾಂಕಲ್ಲಿ, ಎಲ್ಲೇ ಬ್ಯಾಂಕಲ್ಲಿ ಸಾಲ ತಗೊಂಡ್ರೆ ಒಂದು ವರ್ಷಕ್ಕೆ ನಾಲ್ಕೂವರೆ ಸಾವಿರ ರೂಪಾಯಿ ಸಾಲ, ಒಂದು ಲಕ್ಷಕ್ಕೆ ಬಡ್ಡಿ ಆಗುತ್ತೆ. ಆದರೆ ನಮ್ಮ ಸೊಸೈಟಿಯಿಂದ ಕೊಟ್ಟರೆ ಒಂದು ರೂಪಾಯಿ ಬಡ್ಡಿ ಇಲ್ಲ, ಬಡ್ಡಿ ರಹಿತ ಸಾಲ ಕೊಡ್ತಾ ಇರೋದು. ಆ ಸಾಲವನ್ನು ತಗೊಂಡು ರೈತರು ಯಾವುದಕ್ಕಾದ್ರೂ ಉಪಯೋಗಿಸ್ಕೊಂಡು ಮತ್ತೆ ವರ್ಷಕ್ಕೊಂದ್ಸಲಿ ರಿನ್ಯೂವಲ್ ಕಟ್ಬಿಟ್ಟು ಐದು ವರ್ಷ ಹಂಗೆ ಮಾಡ್ಕೋಬೋದು. ಒಳ್ಳೇದಾ ಅಲ್ವಾ? ಈ ಸೊಸೈಟಿ ಉಳಿಸ್ಕೊಳ್ಳೋದು ಒಳ್ಳೇದು, ನಮ್ಮ ಜವಾಬ್ದಾರಿ ಅಲ್ವಾ?
ಒಳ್ಳೆಯದು,
ಹೌದಾ?
ಜವಾಬ್ದಾರಿ ಒಳ್ಳೆಯದು.
ಆ ಒಂದು ರೈತ ಹತ್ರ ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ ಮೂರು ಸಾವಿರ ಕಟ್ಟಬೇಕು ಒಂದು ವರ್ಷಕ್ಕೆ. ಅದೇ ವರ್ಷವಿಡೀ ಒಂದು ರೂಪಾಯಿ ಸಾಲ ಬಡ್ಡಿ ಇಲ್ಲದೆ ಒಂದು ಲಕ್ಷ ರೂಪಾಯಿ ನಮ್ಗೆ ಕೊಡ್ತಾ ಇದ್ದೆ ಅಂದ್ರೆ ಇದರಿಂದ ರೈತರಿಗೆ ಅನುಕೂಲ ಇಲ್ವಾ? ಮತ್ತೆ ಮಹಿಳಾ ಸಂಘಗಳಿಗೆ ಐವತ್ತು ಸಾವಿರ ರೂಪಾಯಿ ಒಂದೊಂದು ಮಹಿಳೆಯರಿಗೆ ತಗೊಳ್ತೀವಿ, ಅದು ಬಡ್ಡಿ ಇಲ್ಲ. ಎರಡು ಸಾವಿರ ಕಟ್ಕೊಂಡು ಇಪ್ಪತ್ತೈದು ತಿಂಗಳಲ್ಲಿ ಕೊಟ್ಟು ಕ್ಲೋಸ್ ಮಾಡಿ ಮತ್ತೆ ತಗೊಳ್ಳೋದು. ಮಧ್ಯದಲ್ಲಿ ಏನೋ ಗೌರ್ಮೆಂಟ್ ಅನೌನ್ಸ್ ಮಾಡಿಬಿಡ್ತು, ಏನೋ ಸಾಲ ಮನ್ನಾಡ್ತೀವಿ ಹಂಗೆ ಹಿಂಗೆ ಅಂತ ತೊಂದರೆ ಆಗೋಗ್ಬಿಟ್ಟು ತೊಂದರೆಗಳಾಗಿರುವುದರಿಂದ ಅದೇ ಸಂಘವನ್ನು ಸಂಘ ಒಂದು ಸಂಘ ಮಾಡಿಕೊಂಡು ಐದು ಲಕ್ಷ ತಕೊಂಡು ಮಹಿಳೆಯರು ತಕೊಂಡು ಒಂದು ಹಸು ತಕೋಬೋದು, ಹಸು ತಕೊಂಡು ಹಾಲು ಹಾಕೋಬೋದು. ಆ ಹಾಲಿನಲ್ಲಿ ಬರುವುದನ್ನು ಸ್ವಲ್ಪ ಕಟ್ಕೊಂಡಾದ್ರೂ ಈ ಐದು ಲಕ್ಷ ಐವತ್ತು ಸಾವಿರನು ಒಬ್ಬೊಬ್ಬರಿಗೆ ಉಳಿತಾಯ ಆಗುತ್ತೆ. ಅಂತ ಒಳ್ಳೆಯ ಸ್ಕೀಮ್ಗಳಿರುವುದು ಆಯ್ತಾ ಆಯ್ತಾ. ಸೊಸೈಟಿ ಉಳಿಸ್ಕೊಳ್ಳೋದು ಒಬ್ಬರದು ಒಬ್ಬ ಒಬ್ಬರ ಮನೆಯದಲ್ಲ, ನಮ್ಮ ಎಲ್ಲರ ಜವಾಬ್ದಾರಿ, ನಮ್ಮ ನಮ್ಮ ಎಲ್ಲರ ಕರ್ತವ್ಯ. ಅದನ್ನು ಸಾಲ ತೀರೋಗತ್ತೆ ಮನ್ನಾ ಆಗತ್ತೆ ಅನ್ನೋದ್ಕೊಳ್ಳೋದಕ್ಕಿಂತ ತಗೊಂಡಿದ್ದೀವಿ, ಕಟ್ಕೋಬೇಕು, ಮತ್ತೆ ತಗೋಬೇಕು, ಉಪಯೋಗಿಸ್ಕೊಳ್ಬೇಕು.